ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮ ಸಮಸ್ಯೆ, ಭೂತ ಪ್ರೇತ ಪಿಶಾಚಿಗಳ ಸಮಸ್ಯೆಗಳು ಮನುಷ್ಯನ ಜೀವನದಲ್ಲಿ ಹೈರಾಣ ಮಾಡಿಬಿಡುತ್ತೆ, ತುಂಬ ಕಾಡಿಸ್ಬಿಡುತ್ತೆ, ನಮ್ಮನ್ನು ಹಿಂಡಿ ಹಿಪ್ಪೆಕಾಯಿ ಮಾಡಿಬಿಡುತ್ತೆ. ಈ ಆತ್ಮ ಸಮಸ್ಯೆಗಳನ್ನ ಬೇರೆಯವ್ರಿಗೆ ಹೇಳಿದ್ರೆ ನಗ್ತಾರೆ, ನಿಮಗೆಲ್ಲೋ ಸೈಕಾಲಜಿ ಪ್ರಾಬ್ಲಮ್ ಆಗಿದೆ, ತೊಂದರೆಗಳಾಗಿದೆ, ನಿನ್ನ ತಲೆ ಸರಿ ಇಲ್ಲ, ಹೀಗೆಲ್ಲ ಹೇಳ್ತಾರೆ. ಆದರೆ ಅನುಭವಿಸಿದವರಿಗೆ ಬಹಳ ಒಂದು ಕ್ರೂರವಾಗಿರ್ತಕ್ಕಂಥ ದುಃಖದಿಂದ ಕೂಡಿರ್ತಕ್ಕಂಥ ಒಂದು ಸಂದರ್ಭ ಆಗಿರುತ್ತೆ. ಈ ಥರ ಪ್ರೇತಾತ್ಮಗಳು ಯಾವಾಗ ಮನುಷ್ಯ ಆಸೆ ತೀರ್ದೇನೆ ಸಾಯುವಂಥದ್ದು, ಎಲ್ಲೋ ಹೋಗಬೇಕಾದ್ರೆ ಅವನ ಆಯಸ್ಸು ಇನ್ನೂ ಮುಗ್ದಿರೋದಿಲ್ಲ, ಮದುವೆಯ ಒಂದು ಸಂದರ್ಭ ಇರುತ್ತೆ. ಇಂತಹ ಸಂದರ್ಭಗಳಲ್ಲಿ ಅವನು ಅವನ ಒಂದು ಆಯಸ್ಸು ಕೊನೆಗೊಂಡಾಗ ಬಹಳಷ್ಟು ಕಷ್ಟ ತೊಂದರೆಗಳಿಂದ ಆತ್ಮ ಕೂಡಿರೋದ್ರಿಂದ ಪ್ರೇತಾತ್ಮವಾಗಿ ಕಾಡಿಸುತ್ತೆ. ಸುಸೈಡ್ಗಳಲ್ಲಿ ಇದೆಲ್ಲವೂ ಕೂಡ ಸಂದರ್ಭ ಜಾಸ್ತಿ ಇರುತ್ತೆ. ಇದು ಅವರ ಮನೆಯವರಿಗೆ ಅಷ್ಟೇ ಅಲ್ಲದೆ ಹೊರಗಡೆಗೂ ಕೂಡ ಸಮಸ್ಯೆ ಕೊಡುವಂಥದ್ದು ಇರುತ್ತೆ. ಆದರೆ ಕೆಲವು ವಿಚಾರಗಳು ಬಹಳ ಒಂದು ರಹಸ್ಯ ಮತ್ತು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಕುತೂಹಲಕರ ವಿಷಯಗಳಾಗಿದೆ. ಅದರಲ್ಲಿ ನಾನು ನೋಡಿರ್ತಕ್ಕಂಥ ಹಲವಾರು ಕೇಸ್ಗಳಲ್ಲಿ ಕೆಲವು ಕೇಸ್ಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರಿಗೆ ಈ ಜನ್ಮದಲ್ಲಿ ಈ ಜನ್ಮದಲ್ಲಿ ಅವರ ಪೂರ್ವಿಕರಾಗಿರ್ಬೋದು, ಅವರಿಗಾಗಿರ್ಬೋದು, ಅಥವಾ ಅವರು ಹೊರಗಡೆ ಹೋಗಿರೋದು, ಯಾವುದೇ ಥರದ ಆತ್ಮ ಸಮಸ್ಯೆ ಇಲ್ಲ. ಯಾವ ಥರ ಇವರಿಗೆ ಆತ್ಮ ಸಮಸ್ಯೆ ಕಾಡಿಸ್ತಾ ಇದೆ ಅಂತಕ್ಕಂಥದ್ದು ನೋಡಿದಾಗ ಬಹಳಷ್ಟು ಜನಗಳ ಹತ್ರ ಹೋಗಿದ್ದಾರೆ. ಅವರು ನಾನು ಪರಿಹಾರ ಮಾಡಿಕೊಡ್ತೀನಿ ಅಂತಾರೆ ಹೊರತು ಹೆಂಗೆ ಬಂದಿದೆ ಅದು, ಯಾವ ರೀತಿಯಲ್ಲಿ ತೊಂದರೆ ಆಗಿದೆ ಅಂತಕ್ಕಂಥ ವಿಚಾರ ಹೇಳಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ತುಂಬ ಒಳ್ಳೆಯ ಒಂದು ಕುಟುಂಬದಲ್ಲಿರ್ತಕ್ಕಂಥ ಹೆಂಗಸವಳು, ಅವಳಿಗೆ ಬಹಳ ಒಂದು ತೊಂದರೆ ಆದ್ದರಿಂದ ನಮ್ಮಲ್ಲಿಗೆ ಬಂದಳು. ಬಂದಾಗ ಅವತ್ತು ಶುಕ್ರವಾರ, ನಾನು ಆಗ ತಾನೇ ದೇವಿ ಯಕ್ಷಿಣಿಯ ಒಂದು ಆರಾಧನೆಯನ್ನು ಮಾಡಿ ಕೂತ್ಕೊಂಡಿದ್ದೆ. ಫಸ್ಟ್ ಕ್ಲೈಂಟ್ ಅವರೇ ಆಗಿದ್ದರು. ದೇವಿ ಯಕ್ಷಿಣಿ ಹತ್ರ ಕೇಳಿದೆ ನಾನು, ಯಾವ ರೀತಿಯಲ್ಲಿ ಇದು ಸಮಸ್ಯೆ ಆಗಿದೆ. ಯಾಕಂದ್ರೆ ನಮ್ಮಲ್ಲಿಗೆ ಬಂದಾಗ ಫಸ್ಟು ಪ್ರಶ್ನೆ, ಆಮೇಲೆ ಉತ್ತರ, ಆಮೇಲೆ ಪರಿಹಾರ. ಸೊ ಅದನ್ನೆಲ್ಲ ನೋಡಿದಾಗ ದೇವಿ ಹೇಳಿರ್ತಕ್ಕಂಥ ವಿಚಾರವನ್ನು ನೋಡಿ ನಾನೇ ಒಂದು ಸಲ ದಿಗ್ಭ್ರಮೆ ಆಗಿಬಿಟ್ಟೆ. ಹೀಗೂ ಇರುತ್ತೆ ವಿಚಾರ ಅಂತಕ್ಕಂಥ ವಿಚಾರ. ಏನು ವಿಚಾರ ಅಂತ ಹೇಳಿದ್ರೆ, ಪೂರ್ವ ಜನ್ಮದಲ್ಲಿ ಇರ್ತಕ್ಕಂಥ ಈ ಸಮಸ್ಯೆ, ಆತ್ಮ ಸಮಸ್ಯೆ, ಅದು ಇವರಿಗೆ ಏನಾಗಿದೆ ಅಂದರೆ ಚಿಕ್ಕ ವಯಸ್ಸಿಂದನೂ ಬಂದಿದೆ. ಯಾವಾಗ ಎಂಟು ವರ್ಷ ಆಯಿತೋ ಈ ಹೆಣ್ಣು ಮಗಳಿಗೆ, ಆವಾಗಿಂದ ಹಿಡಿದು ಸುಮಾರು ನಲವತ್ತೆರಡು ವರ್ಷ ಅವರಿಗೆ, ಆವಾಗಿನ ತನಕ ಬೇಕಾದಷ್ಟು ಲಕ್ಷಗಟ್ಟಲೆ ದುಡ್ಡು ಸ ಸುರಿದು ಬಿಟ್ಟಿದ್ದಾರೆ. ಸಮಸ್ಯೆ ಮಾತ್ರ ಪರಿಹಾರ ಆಗಿಲ್ಲ. ಯಾಕಂದರೆ ಕಂಡುಹಿಡಿಬೇಕಲ್ಲ ಯಾವ ಥರ ಬಂದಿದೆ ಅಂಥೇಳಿ. ಯಾರೂ ಕಂಡು ಹಿಡ್ದಿಲ್ಲ, ಅದನ್ನು ಪರಿಹಾರನೂ ಮಾಡಿಲ್ಲ. ಯಾಕಂದರೆ ಒಂದೊಂದು ಆತ್ಮಗಳಿಗೆ ಒಂದೊಂದು ರೀತಿಯಾಗಿರ್ತಕ್ಕಂಥ ಒಂದು ಪರಿಹಾರ ಇದೆ, ಅದನ್ನು ಕರೆಕ್ಟಾಗಿ ನೋಡಿಕೊಂಡೇ ಮಾಡಬೇಕು. ಕೆಲವರು ಏನು ಮಾಡ್ತಾರೆ, ಎಲ್ಲದಕ್ಕೂ ಒಂದೇ ಅನ್ನೋ ರೀತಿಯಲ್ಲಿ ಮಾಡೋಕ್ಕೆ ಹೋಗ್ತಾರೆ, ಅವಾಗ ಅದು ಪರಿಹಾರ ಆಗೋದಿಲ್ಲ. ಹಾಗಾಗಿ ಆತ್ಮ ಸಮಸ್ಯೆಗಳು ಬಹಳ ವಿಚಿತ್ರವಾಗಿರುತ್ತೆ. ಅದರಲ್ಲೂ ಪೂರ್ವಜನ್ಮದ ಆತ್ಮ ಸಮಸ್ಯೆಗಳು ಬಹಳ ಹೆಚ್ಚಾಗಿ ಕಾಡಿಸುತ್ತೆ. ಚಿಕ್ಕ ವಯಸ್ಸಿಂದನೂ ಕಾಡಿಸಿರೋದ್ರಿಂದ ಆ ಹೆಂಗಸು ಇನ್ನು ಪರಿಹಾರನೇ ಆಗೋಲ್ಲ, ನಾನು ಸಾಯೋದೊಂದೇ ಬಾಕಿ ಅಂತಕ್ಕಂಥ ಒಂದು ಅಳ್ತಾ ನನ್ನ ದುಃಖವಾಗಿ ಬಂದಿದ್ಲು. ಆದರೆ ಇವತ್ತಿನ ದಿವಸ ಬಹಳ ಹ್ಯಾಪಿಯಾಗಿ ಚೆನ್ನಾಗಿದ್ದಾಳೆ ಆ ಹೆಂಗಸು. ಅವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ತಾಂತ್ರಿಕ ವಿಧಾನದಲ್ಲಿ ಮಾಡುವಂಥ ಒಂದು ಪರಿಹಾರ ಮಾಡಿಕೊಟ್ಟೆ. ಆ ಒಂದು ಪರಿಹಾರದಿಂದ ಇವತ್ತು ಅವ್ರ ಮನೆ ಜೀವನ ತುಂಬ ಚೆನ್ನಾಗಿದೆ. ಇದಕ್ಕೆ ಎಲ್ಲದಕ್ಕೂ ಕೂಡ ಪರಿಹಾರ ಅಂತಕ್ಕಂಥದ್ದು ಇದ್ದೇ ಇದೆ. ಆದರೆ ಅದು ಸಮಸ್ಯೆ ಏನು, ಯಾವಾಗ ಬಂತು, ಯಾರಿಂದ ಬಂತು, ಯಾವ ಟೈಮಲ್ಲಿ ಬಂತು, ಇದೆಲ್ಲವೂ ಕಂಡುಹಿಡಿಬೇಕು. ಕಂಡುಹಿಡಿದಾಗಲೇ ಇದಕ್ಕೆ ಪರಿಹಾರ ಕರೆಕ್ಟಾಗಿ ನಾವು ಮಾಡ್ಕೊಳ್ಳೋಕ್ಕಾಗತ್ತೆ. ಇಂತಹ ಒಂದು ವಿಚಾರ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಆತ್ಮಗಳ ಸಮಸ್ಯೆ ಎಷ್ಟೋ ನಾವು ವಿಡಿಯೋಗಳಲ್ಲಿ ಮಾತಾಡಿದ್ದೀವಿ, ಆದರೆ ಪೂರ್ವ ಜನ್ಮದಲ್ಲೂ ಬರುವಂತಹ ಸಮಸ್ಯೆಗಳಿರುತ್ತೆ ಅಂತಕ್ಕಂಥ ವಿಚಾರವನ್ನು ವಿಶೇಷವಾಗಿ ನಿಮಗೆಲ್ಲ ತಿಳಿದಿರಲಿ. ನಿಮ್ಮಲ್ಲಿ ಎಷ್ಟೋ ಜನ ಅನುಭವಿಸ್ತಾ ಇರ್ತೀರ, ಎಷ್ಟೋ ಕಡೆ ಹೋಗಿರ್ತೀರ, ಆದರೆ ಈ ಥರ ವಿಚಾರ ಕಂಡುಹಿಡಿದಿರಲ್ಲ. ಇದು ನಿಜವಾಗ್ಲೂ ಈ ಥರ ವಿಚಾರ ಇದೆಯಾ ಅಂತಕ್ಕಂಥದ್ದನ್ನು ದೇವಿ ಯಕ್ಷಿಣಿ ಮತ್ತು ಪ್ರಶ್ನಾಶಾಸ್ತ್ರದ ಮುಖಾಂತರ ನಾವು ಕಂಡುಹಿಡಿಬೇಕಾಗತ್ತೆ. ಸೊ ಕಂಡು ಹಿಡಿದ ಮೇಲೆ ನಾವು ಇದಕ್ಕೆ ಬೇಕಾಗಿರ್ತಕ್ಕಂಥ ಪರಿಹಾರವನ್ನು ಕರೆಕ್ಟಾಗಿರ್ತಕ್ಕಂಥ ರೀತಿಯಲ್ಲಿ ಮಾಡಿದಾಗ ಈ ಸಮಸ್ಯೆಗಳೆಲ್ಲ ಕ್ಲಿಯರ್ ಆಗುತ್ತೆ. ಈ ಒಂದು ವಿಚಾರದಲ್ಲಿ ಈ ಹೆಂಗಸ್ಗಿಂತ ಅವರ ಮಕ್ಕಳು ಮತ್ತು ಗಂಡ ಬಹಳವಾಗಿ ನೊಂದ್ಕೊಂಡ್ಬಿಟ್ಟಿದ್ದಾರೆ. ಬೇಡಪ್ಪ ಇದು ಜೀವನ, ಇವರಿರಲಿ ನಾವೇ ಹೋಗ್ಬಿಡೋಣ ಅಂತಕ್ಕಂಥ ವಿಚಾರದಲ್ಲಿದ್ದಾರೆ. ಅಂತಹ ಒಂದು ಸಂದರ್ಭದಲ್ಲಿ ಇದೆಲ್ಲ ಕ್ಲಿಯರ್ ಮಾಡಿ ಅವರಿಗೆ ಒಂದು ಒಳ್ಳೆಯ ಒಂದು ಜೀವನವನ್ನು ಕೊಡಿಸೋದಕ್ಕೆ ಯಕ್ಷಿಣಿ ಸಹಾಯ ಮಾಡಿದ್ದಾಳೆ. ಅವಳು ಏನು ಆಜ್ಞೆ ಮಾಡಿದ್ದಾಳೆ ಅದರಂತೆ ನಾವು ಮಾಡಿಕೊಟ್ಟಿದ್ದೀವಿ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಇತ್ತು, ನಿಮ್ಮೆಲ್ಲರಿಗೂ ತಿಳಿಸ್ಬೇಕು. ಈ ಥರ ಮುಕ್ತವಾಗಿ ನಾವು ಬೇರೆ ಮೀಡಿಯಾಗಳಲ್ಲಿ ಮಾತಾಡೋಕ್ಕಾಗಲ್ಲ. ನಾವು ನೀವು ಕೂತ್ಕೊಂಡು ಇಂತಹ ವಿಚಾರಗಳ ಬಗ್ಗೆ ಕರೆಕ್ಟಾಗಿ ಡಿಸ್ಕಸ್ ಮಾಡಿ ಇದನ್ನು ಪರಿಹಾರ ಮಾಡೋದಕ್ಕೆ ಯಾವ ರೀತಿಯಲ್ಲಿ ಅದನ್ನು ಮಾಡಬೇಕು ಅಂತಕ್ಕಂಥ ವಿಚಾರ ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು ಮತ್ತು ಗುಪ್ತವಾಗಿರ್ತಕ್ಕಂಥದ್ದು. ಇಂಥ ಸಮಸ್ಯೆಗಳೇನಾದರೂ ಇದ್ದವರು ಖಂಡಿತವಾಗ್ಲೂ ಬಂದಾಗ ಅದರ ಬಗ್ಗೆ ಚರ್ಚೆ ಮಾಡೋಣ. ಮತ್ತು ಈ ಥರ ಒಂದು ಕುತೂಹಲಕರ ವಿಚಾರಗಳು ನಿಮಗೆಲ್ಲ ಗೊತ್ತಾಗಲಿ ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.